Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ದೇವಯಾನಿ ಅಪಾಯದಿಂದ ಪಾರಾಗಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲ ಖುಷಿ ಆಗುತ್ತೆ. ದೇವರೇ, ದಯವಿಟ್ಟು ಹೇಗಾದ್ರೂ ಮಾಡಿ ದೇವಯಾನಿನ ಕಾಪಾಡಿ ಕೊಡು, ಒಟ್ನಲ್ಲಿ ದೇವಯಾನಿಗೆ ಏನು ತೊಂದರೆ ಆಗ್ಬಾರ್ದು, ಒಟ್ನಲ್ಲಿ ದೇವಯಾನಿಗೆ ಏನು ಆಗ್ಬಾರ್ದು ಅಷ್ಟೇ ಅಜ್ಜಿ ಹೇಳ್ತಿರ್ತಾರೆ. ದೇವಯಾನಿಗೆ ಏನಾದ್ರೂ ಆದ್ರೆ ನಾನಂತೂ ಇರೋದಿಲ್ಲ ಅಂತ ಅಜ್ಜಿ ಹೇಳ್ದಾಗ, ಏನೂ ಆಗಿಲ್ಲ ಅಂತ ಡಾಕ್ಟರ್ ಹೇಳಿದಿರ್ತಾನೆ, ಮತ್ತ್ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ಆರಾಮಾಗಿರಿ ಅಜ್ಜಿ ಅಂತ ಅಜ್ಜಿ ಹೇಳ್ತಾನೆ. ದೇವಯಾನಿ ಏನೇ ತಪ್ಪು ಮಾಡಿರ್ಬೋದು, ಅವಳ ಅಪರಾಧಿನೇ ಆಗಿರ್ಬೋದು, ಆದ್ರೆ ಅವಳು ನನ್ನ ಸೊಸೆ, ನನ್ನ ರಾಮ್ ಹೆಂಡತಿ ಅಷ್ಟೇ ಅಂತ ಅಜ್ಜಿ ಮಾತಾಡ್ತಿರ್ತಾರೆ. ಈಗ ಅವ್ರನ್ನ ನೋಡಿ ಮಾತಾಡ್ಸೋದಕ್ಕಾಗೋದಿಲ್ಲ, ನಾಳೆ ಬೆಳಗ್ಗೆ ಅವ್ರನ್ನ ಮಾತಾಡ್ಸ್ಬೋದು, ಈಗ ಇಲ್ಲಿಂದ ನೀವೆಲ್ಲ ಹೊರಡಿ, ಎಷ್ಟೊಂದ್ ಜನ ಇಲ್ಲಿ ಇರಬೇಡಿ ಅಂತ ಡಾಕ್ಟರ್ ಹೇಳ್ತಾರೆ. ಇಲ್ಲಿದ್ದು ದೇವಯಾನಿ ಅಮ್ಮನ್ನ ನೋಡ್ಕೊಂತೀನಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಹೇಳಿದ ತಕ್ಷಣನೇ ಅಜ್ಜಿ ಕೋಪ ಮಾಡ್ಕೊಂಡು, ನೀನೇ ನೋಡ್ಕೊಳ್ಳೋದು, ನಿನ್ನಿಂದನೇ ಇಷ್ಟೆಲ್ಲ ಆಗಿರೋದು, ಇದಕ್ಕೆಲ್ಲ ನೀನೇ ಕಾರಣ, ಸೊಸೆ ಹಾಸ್ಪಿಟಲ್ ಇರೋದಕ್ಕೆ ನೀನೇ ಕಾರಣ, ಗೊತ್ತಿಲ್ಲದೆ ಇರೋಳ್ ಥರ ನಾಟಕ ಮಾಡ್ತಾ ಇದೀಯಾ, ಎಲ್ಲ ಆಗಿರೋದು ನಿನ್ನಿಂದ, ಮನೆಗೆ ನೀನ್ ಬಂದಾಗಿಂದ ನಿನ್ನಿಂದ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಯಾಕೆ ಅಜ್ಜಿ ಈ ತರ ಮಾತಾಡ್ತಿದ್ದೀರಾ ಅಂತ ಅಜ್ಜಿ ಕೇಳ್ತಾನೆ. ಅಜ್ಜಿ ಸರಿಯಾಗಿ ಮಾತಾಡ್ತಿದ್ದಾರೆ, ಈ ಭೂಮಿಯಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು, ಅದು ದೇವಯಾನಿ ಜೊತೆ ದೋಣಿಲಿ ಹೋಗ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ರಮಣ್ಣ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಈ ಮೊದ್ಲಿಲ್ಲಿಂದ ಹೋಗೋಣ, ಇಲ್ಲೇ ಇದ್ರೆ ಇವರೆಲ್ಲ ಒಂದೊಂದು ನೆಪ ಇಟ್ಕೊಂಡು ನಿನಗೆ ಬೈತಾನೆ ಇರ್ತಾರೆ, ಇಲ್ಲಿಂದ ಹೋಗೋಣ ಬಾ ಅಂತ ಅಜ್ಜಿ ಹೇಳ್ತಾನೆ. ಇಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೇ, ದೇವಯಾನಿ ಅಮ್ಮ ಯಾಕೆ ಈ ತರ ಮಾಡ್ಕೊಂಡ್ರು ನಂಗಂತೂ ಗೊತ್ತಾಗ್ತಾ ಇಲ್ಲ, ಇದಕ್ಕೆಲ್ಲ ಕಾರಣ ನಾನೇ ಅಂತ ಮನೆಯವರೆಲ್ಲ ಅನ್ಕೊಂಡಿದ್ದಾರೆ, ಬಿಟ್ಟು ದೇವ್ರೇ ನೀನೇ ಕಾಪಾಡ್ಬೇಕು, ನನ್ ಹೀಗೆ ಇನ್ ಮುಂದೆ ಯಾವುದೇ ತರ ತೊಂದರೆ ಆಗ್ಬಾರ್ದು, ಮಾತೇನಾದ್ರೂ ದೇವಯಾನಿ ಅಮ್ಮಂಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ನನ್ನ ನಾನು ಯಾವತ್ತೂ ಕ್ಷಮಿಸ್ಕೊಳ್ಳೋದಿಲ್ಲ ಹೇಳಿ ಭೂಮಿ ಬೇಜಾರ್ ಮಾಡ್ಕೊಂಡು ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಅಷ್ಟರಲ್ಲಿ ಸಂಗೀತ ಬಂದು, ಅಜಿತ ಭೂಮಿನ ಕರ್ಕೊಂಡು ನೀನ್ ಮನೆಗೆ ಹೋಗು, ನೀವ್ ಇಲ್ಲಿರೋದ್ ಬೇಡ ಅಂತ ಸಂಗೀತ ಹೇಳ್ತಾರೆ. ಆಗ ಅಜಿತ್, ಇಲ್ಲಿಂದ ನಾನು ಹೋಗೋದಕ್ಕಾಗೋದಿಲ್ಲ, ಯಾಕಂದ್ರೆ ಇದು ನನ್ನ ಕುಟುಂಬದ ವಿಷಯ ಅಷ್ಟೇ ಅಲ್ಲ, ನನ್ನ ಸ್ಟೇಷನ್ ವಿಷಯನೂ ಹೌದು, ನನ್ನ ಲಿಮಿಟ್ಸಲ್ಲೇ ಬರುತ್ತೆ, ಹಾಗಾಗಿ ನಾನು ದೇವಯಾನಿ ಅತ್ತೆ ಹತ್ರ ಮಾತಾಡ್ಲೇಬೇಕು. ಅಜಿತ್ ಹೇಳ್ತಾನೆ. ಇಲ್ಲಿದ್ದು ದೇವಯಾನಿನ ನೋಡ್ಕೊಂತೀನಿ ಅಂತ ಸಂಗೀತ ಹೇಳ್ತಾರೆ. ನೋಡ್ಕೊಳ್ಳೋದ್ ಬೇಕಾಗಿಲ್ಲ, ನನ್ ಸೊಸೆನ ನಾನೇ ನೋಡ್ಕೊಂತೀನಿ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ, ನಿನಗೆ ಮೊದ್ಲೇ ಹುಷಾರಿಲ್ಲ, ಅದ್ರಲ್ಲೂ ಮಂಡಿ ನೋವಿದೆ, ನೀನ್ ಇಲ್ಲಿದ್ರೆ ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರಿ ಅಂತ ಸಂಗೀತ ಹೇಳ್ತಾರೆ. ಯಾರು ಬೇಜಾರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನಿರ್ತೀನಿ ಇಲ್ಲಿ, ನಾನಿದ್ದು ಇವ್ರನ್ನ ನೋಡ್ಕೊಂತೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಹಾಗಾದ್ರೆ ನೀನೇ ಇರು ಅಂತ ಮನಸ್ವಿನಿಗೆ ಹೇಳ್ತಾರೆ ಮನೆಯವರು. ಸರಿ, ದೇವಯಾನಿ ಏನಾದ್ರೂ ಮಾಡಿದ್ದಾರೆ ಅಂದ್ರೆ ಅದ್ರಿಂದ ಒಂದ್ ದೊಡ್ಡ ಪ್ಲಾನ್ ಇರುತ್ತೆ, ಅದೇನಂತ ನಾನ್ ತಿಳ್ಕೊಬೇಕು, ಅಷ್ಟು ಬೇಗ ತಿಳ್ಕೊಬೇಕು ಅಂತ ಮನಸ್ವಿನಿ ಮನ್ಸಲ್ಲೇ ಅನ್ಕೊಂತಿರ್ತಾಳೆ. ಈ ಕಡೆ ದೇವಯಾನಿ ಆಪಲ್ ತಿಂತಿರ್ಬೇಕಾದ್ರೆ ಒಳಗಡೆ ಹೋಗಿ, ಮೇಡಮ್ ಏನಿದು ಈ ತರ ಕೂತಿದ್ದೀರಾ? ದೇವಯಾನಿ ಬಾ ಮನಸ್ವಿನಿ, ನೀನ್ ಬರ್ತೀಯಾ ಅಂತ ಗೊತ್ತಿತ್ತು ಅಂತ ಮನಸ್ವಿನಿನ ಕರೀತಾರೆ. ಮನೆಯವರೆಲ್ಲ ನನ್ನ ನಂಬಿದಿರ್ತಾನೆ ಅಂತ ದೇವಯಾನಿ ಕೇಳಿದಾಗ, ಮೇಡಮ್ ನಿಜವಾಗ್ಲೂ ನಂಬಿದ್ದಾರೆ, ನೀವು ಇಷ್ಟೆಲ್ಲ ಪ್ಲಾನ್ ಮಾಡಿದೀರಾ ಅಂದ್ರೆ ನೀವು ನಿಜವಾಗ್ಲೂ ಗ್ರೇಟ್, ಅಷ್ಟಕ್ಕೂ ಸಿಗಾಕೊಂತೀನಿ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ದೇವಯಾನಿ ಹೇಳ್ತಿರ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಮಾತಾಡ್ತಿರ್ಬೇಕಾದ್ರೆ, ಅತ್ತೆ ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ ಅಂತ ಅಜಿತ್ ಹೇಳಿದ್ರೆ, ಮಾತಾಡ್ತಿದ್ದೀರಾ ಸಾಹೇಬ್ರೆ, ನೀವು ಮುಂಚೆ ಅವ ಈ ಮನೆ ಮಗನಾಗಿ ಮತ್ತೆ ದೇವಯಾನಿ ಅತ್ತೆಯ ಅಳಿಯನಾಗಿ ಯಾವಾಗಲೂ ಪೊಲೀಸ್ ಆಫೀಸರ್ ಆಗಿ ಯೋಚನೆ ಮಾಡಿದ್ರೆ ಆಗುತ್ತೆ ಅಂತ ಭೂಮಿ ಹೇಳ್ತಾಳೆ. ನನಗೊಂದು ಅನಿಸ್ತಾ ಇದೆ, ಅಮ್ಮ ತಪ್ಪು ಮಾಡಿಲ್ಲ ಅಂತ. ಅವ್ರು ತಪ್ಪು ಮಾಡಿದ್ರೆ ಈಗ ಯಾಕೆ ಮಾಡ್ಕೊಂತ ಇದ್ರು ಅಂತ ಭೂಮಿ ಹೇಳ್ತಾಳೆ. ಹೇಳೋದು ನಿನ್ ದಡ್ಡಿ ಅಂತ ನಾನು ಸುಮ್ ಸುಮ್ನೆ ಹೇಳೋದಿಲ್ಲ. ಇಷ್ಟೆಲ್ಲ ಆದ್ರೂ ಇನ್ನೂ ಇದನ್ನೆಲ್ಲ ನಂಬ್ತಾ ಇದೆಯಲ್ಲ, ಇದರಿಂದ ಬೇರೆ ಏನೋ ಇದೆ ಅಂತ ಅನಿಸ್ತಿದೆ. ಮೊದಲು ನಾವು ಅದೇನು ಅಂತ ತಿಳ್ಕೊಬೇಕು. ಅಂತ ಹೆಚ್ಚಾಗಿ ನಂಗೆ ದೇವಯಾನಿ ಅತ್ತೆ ಮೇಲೆ ತುಂಬಾ ಪ್ರೀತಿ ಇದೆ. ಕೈಯಲ್ಲಿ ನಾನು ಆಟ ಬೆಳೆದಿರೋನು, ಅವರು ನನ್ನನ್ನ ಬೆಳೆಸಿದ್ದಾರೆ. ಅದರಲ್ಲಿ ಅವ್ರು ನಾನು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಅದರಲ್ಲಿ ನಾನೇ ಅನುಮಾನ ಪಡ್ತಾ ಇದ್ದೀನಿ ಅಂದ್ರೆ ಅರ್ಥ ಇದೆ, ನೀನು ಯೋಚನೆ ಮಾಡು ಅಂತ ಅಜಿತ್ ಹೇಳ್ತಾನೆ. ಮಾತಾಡ್ತಾ ಇರ್ಬೇಕಾದ್ರೆ ಆಗಲ್ಲ ಸಾಹೇಬ್ರದು ಅಂತ ಭೂಮಿ ಹೇಳಕ್ ಹೋದಾಗ ಮಾತಾಡೋದೇ ವೇಸ್ಟ್ ಅಂತ ಹೇಳಿ ಅಜಿತ್ ಕೋಪ ಮಾಡ್ಕೊಂಡು ಹೊರಗಡೆ ಬರ್ತಾನೆ. ಬಂದಿದ ತಕ್ಷಣನೇ ಮತ್ತೆ ಒಳಗಡೆ ಹೋದ್ರೆ ಇನ್ನೇನಾದ್ರೂ ಮಾತಾಡಿ ಜಗಳ ಶುರುವಾಗುತ್ತೆ, ಬದಲು ಇಲ್ಲೇ ಇರೋದು ಬೆಸ್ಟ್ ಅಂತ ಹೇಳಿ ಅಜಿತ್ ಮಲಗಿರ್ತಾನೆ. ಆಗ ಅದನ್ನ ಅಪೇಕ್ಷೆ ನೋಡಿ, ಅಜಿತ್ ಏನ್ ಮಾಡ್ತಾ ಇದೀಯಾ ಇಲ್ಲಿ, ನೀನ್ ಯಾಕೆ ಇಲ್ಲಿ ಸೋಫಾದ ಮೇಲೆ ಮಲಗಿದ್ಯಾ? ಆ ಭೂಮಿ ಜೊತೆ ಜಗಳನ, ಅದಕ್ಕೆ ಹೊರಗಡೆ ಬಂದ್ ಮಲಗಿದ್ಯಾ? ಅಪೇಕ್ಷೆ ಕೇಳ್ತಾಳೆ. ಅಲ್ಲ ಅಪೇಕ್ಷಾ, ಬೇರೆ ಏನು ಮಾಡಕ್ ಕೆಲ್ಸ ಇಲ್ವಾ? ನಾನೇನೋ ಹೊರಗಡೆ ಬಂದ್ ಮಲಗಿದೀನಿ, ನೋಡಿದ್ರೆ ನಾವಿಬ್ರು ಜಗಳ ಆಡಿದೀವಿ ಅಂತ ಅನ್ಕೊಂಡಿದ್ಯಲ್ಲ, ಗಂಡ ಹೊರಗಡೆ ಮಲ್ಕೊಂಡ್ರೆ ಜಗಳ ಆಡಿದಾನೆ ಅಂತ ಅರ್ಥನಾ? ಕ್ಷೇತ್ರ ಅಜಿತ್ ಕೇಳ್ತಾನೆ. ನೀನ್ ಯಾಕೆ ನನ್ ಗಂಡನ್ನ ಮಧ್ಯೆ ತರ್ತಾ ಇದೀಯಾ ಅಂತ ಅಪೇಕ್ಷೆ ಕೇಳ್ತಾಳೆ. ಮತ್ ನೀನ್ ಯಾಕೆ ನನ್ನ ಹೆಂಡತಿ ಭೂಮಿನ ಮಧ್ಯೆ ತರ್ತಾ ಇದೀಯಾ ಅಂತ ಅಜಿತ್ ಕೇಳ್ತಾನೆ. ಅದಕ್ಕಷ್ಟಕ್ಕೂ ಇಷ್ಟೆಲ್ಲ ಆಗಿದೆ ಮನೆಯಲ್ಲಿ, ಮತ್ತೇನಾದ್ರೂ ಭೂಮಿಗೆ ತೊಂದರೆ ಆದ್ರೆ ಅತ್ತೆನ ನೋಡ್ಬೇಕು ಅಂತ ಭೂಮಿ ಇಲ್ಲಿಂದ ಹೊರಟೋದ್ರೆ ಅಂತ ಹೊರಗಡೆ ಬಂದಿದ್ದೀನಿ. ಜೊತೆಗೆ ನನಗೆ ಸ್ಟೇಷನ್ ಇಂದ ಕಾಲ್ಸ್ ಬರುತ್ತೆ, ನಾನು ರೆಡಿಯಾಗಿ ಹೋಗ್ಬೇಕಾದ್ರೆ ಹೀಗೆ ಡಿಸ್ಟರ್ಬ್ ಆಗಬಾರ್ದಲ್ವಾ, ಅದಕ್ಕೆ ಹೊರಗಡೆ ಬಂದು ಮಲಗಿದ್ದೀನಿ ಅಂತ ಅಜಿತ್ ಹೇಳ್ತಾನೆ. ಇವನು ಈ ತರ ಎಲ್ಲ ಮಾತಾಡ್ತಿದ್ದಾನೆ, ಇಷ್ಟು ದಿನ ಇಲ್ಲದ್ದು ಈಗ ಹೊರಗಡೆ ಬಂದು ಮಲಗಿದ್ದಾನೆ, ಜೊತೆಗೆ ಬರುತ್ತೆ ಹಾಗೆ ಹೇಗೆ ರೆಡಿ ಆಗ್ಬೇಕು ಅಂತ ಬೇರೆ ಅಂತಿದ್ದಾನೆ. ಎಲ್ಲ ನೋಡ್ತಾ ಇದ್ರೆ ಇವರಿಬ್ರ ಮಧ್ಯೆ ಏನೋ ಜಗಳ ಆಗಿದೆ ಅಂತ ಅನಿಸ್ತಾ ಇದೆ. ಅಪೇಕ್ಷೆ ಯೋಚನೆ ಮಾಡ್ತಾ ಇರ್ತಾಳೆ. ಮನೆಯವರೆಲ್ಲ ನೋಡಿ ಒಂದೊಂದ್ ತರ ಅನ್ಕೊಂತಾರೆ. ಉತ್ತರ ಕೊಡೋ ಅಷ್ಟರಲ್ಲಿ ನಂಗೆ ಸಾಕ್ ಸಾಕಾಗೋಗುತ್ತೆ, ಹೋಗಿ ಮಲ್ಕೊಳೋಣ ಅಂದ್ರೆ ಭೂಮಿ ಜೊತೆ ಜಗಳ ಆಡ್ಬೇಕಾಗತ್ತೆ, ಯಾವುದು ಬೇಡ ಮಲ್ಕೊಳ್ಳೋಣ ಅಂತ ಅಜಿತ್ ಅಲ್ಲೇ ಮಲ್ಕೊಂಡಿರ್ತಾನೆ. ಸಾಹೇಬ್ರು ಯಾಕೆ ಈ ತರ ಮಾಡ್ಕೊಂಡು ಹೋದ್ರು, ಅವ್ರ ಹತ್ರ ಹೋಗಿ ಇಲ್ಲ ಅಂತ ಭೂಮಿ ಹೊರಗಡೆ ಬಂದ್ ನೋಡ್ತಾಳೆ. ಅಜಿತ್ ಮಲಗಿರೋದ್ ನೋಡಿ, ಸಾಹೇಬ್ರೆ ಇಲ್ಯಾಕೆ ಮಲಗಿದ್ದೀರಾ, ಎದ್ದೇಳಿ ಮೇಲೆ ನೀವು ಕಡೆ ಬನ್ನಿ ಸಾಹೇಬ್ರೆ ಅಂತ ಭೂಮಿ ಕರೀತಾಳೆ. ಅಜಿತ್ ನಿದ್ದೆ ಮಾಡ್ತಾ ಇರೋದ್ ನೋಡಿ ತುಂಬಾ ಜಾಸ್ತಿ ನಿದ್ದೆ ಮಾಡ್ತಾ ಇದಾರೆ ಅನ್ಸುತ್ತೆ, ಈಗ ಎಬ್ರಿಸೋದು ಸರಿ ಇರಲ್ಲ, ಇಲ್ಲಿ ಸೊಳ್ಳೆ ಬೇರೆ ಇದೆ ಅಂತ ಹೇಳಿ ಭೂಮಿ ಬೆಡ್ಶೀಟ್ ತಂದು ಅಜಿತ್ಗೆ ಒದಿಸ್ತಾಳೆ. ಏನೋ ಕೊಟ್ಟೆ, ಆದ್ರೆ ನಾನು ಯಾಕೆ ಇವ್ರ ಬಗ್ಗೆ ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ನೋಡಿದ್ರೆ ನನ್ನ ಜೊತೆ ಜಗಳ ಆಡ್ಕೊಂಡ್ ಬಂದಿದ್ದಾರೆ, ನಾನು ನೋಡಿದ್ರೆ ಇವ್ರ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸಾಹೇಬ್ರೆ, ಮನೆಯವ್ರಿಗೋಸ್ಕರ ನನಗೋಸ್ಕರ ಮನೆಯವ್ರನ್ನೆಲ್ಲ ಎದುರಾಕೊಂಡಿದ್ದೀರಾ, ಅದರ ವಿರುದ್ಧವಾಗಿ ಮಾತಾಡ್ತಿದ್ದೀರಾ. ಈ ಸಂಬಂಧಕ್ಕೆ ಏನಂತ ಹೆಸರಿಡ್ಬೇಕು ಅಂತ ನಂಗಂತೂ ಗೊತ್ತಾಗ್ತಾ ಇಲ್ಲ. ಇದು ಎಲ್ಲದಕ್ಕಿಂತ ಮೀರಿದ ಸಂಬಂಧ, ಇದಕ್ಕೆ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಅಜಿತ್ ನೋಡ್ತಾ ಹಾಗೆ ನಿದ್ದೆ ಮಾಡ್ತಾ ಇರ್ತಾಳೆ. ಹಾಗೆ ಇಲ್ಲಿ ಅಜಿತ್ ಎದ್ದ ತಕ್ಷಣನೇ ಅಯ್ಯೋ ಇದೇನಿದು ಬೆಡ್ಶೀಟ್ ಯಾರು ಕೊಟ್ಟಿದ್ದು ನನಗೆ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಎದುರುಗಡೆ ಸೋಫಾದ ಮೇಲೆ ಭೂಮಿ ಇರೋದನ್ನ ನೋಡಿ ಇವಳ್ಯಾಕೆ ಇಲ್ಲಿ ಬಂದು ಮಲಗಿದಾಳೆ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.